Vijayapura ಜಿಲ್ಲೆ ಯರನಾಳ ಗ್ರಾಮದ ನಿವಾಸಿಯಾಗಿರುವ ಶ್ರೀಶೈಲ ವಾಲ್ಮೀಕಿ ಎಂಬಾತ ಮೈಮೇಲೆ ಹಸ್ತದ ಬಟ್ಟೆ, congress ಶಾಲು ಧರಿಸಿ ದೀಡದಂಡ ನಮಸ್ಕಾರವನ್ನ ಹಾಕುತ್ತಿರುವಂತಹ ಘಟನೆಯೊಂದು ನಡೆದಿದೆ. ಹೌದು, ಸಿಎಂ siddaramaiah ಅವರ ಮುಡಾ ಆರೋಪದಿಂದ ಮುಕ್ತವಾಗಬೇಕು, ಅವರಿಗೆ ಬಂದ ಎಲ್ಲ ಕಂಟಕ ದೂರ ಆಗಬೇಕು ಎಂದು siddaramaiah ಅವರ ಅಭಿಮಾನಿ ಶ್ರೀಶೈಲ ಎಂಬಾತ ಇದೀಗ ದೇವರಿಗೆ ದೀರ್ಘದಂಡ ನಮಸ್ಕಾರವನ್ನ ಅರ್ಪಿಸಿದ್ದಾರೆ. ಇನ್ನು 10 ಕಿಲೋಮೀಟರ್ ವರೆಗೆ ದೀಡ ನಮಸ್ಕಾರವನ್ನ ಹಾಕುತ್ತಿರುವಂತಹ ಈ ಅಭಿಮಾನಿ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಸಂಗಮ ಕ್ರಾಸ್ನಿಂದ ಕೂಡಲ ಸಂಗಮದ ಬಸವಣ್ಣನವರ ಐಕ್ಯ ಮಂಟಪದವರೆಗೂ ಈತ ದೀಡದಂಡ ನಮಸ್ಕಾರವನ್ನ ಹಾಕಿದ್ದು, ದೇಗುಲದಲ್ಲಿ ಪೂಜೆಯನ್ನ ಸಲ್ಲಿಸಿ siddaramaiah ಅವರಿಗಿರುವಂತಹ ಕಂಟಕವೆಲ್ಲ ಪರಿಹಾರವಾಗಲಿ ಎಂದು ದೇವರಲ್ಲಿ ಮನವಿಯನ್ನ ಅರ್ಪಿಸಿದ್ದಾನಂತೆ.